ಉಗಾರ ಪಟ್ಟಣದಲ್ಲಿ ಕಳ್ಳತನ, ಲಕ್ಷಾಂತರ ಮೌಲ್ಯದ ಚಿನ್ನಾಭರಣ ಕಳ್ಳತನ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಉಗಾರ ಪಟ್ಟಣ 180 ಗ್ರಾಮ ಚಿನ್ನ, 350 ಗ್ರಾಮ ಬೆಳ್ಳಿ, 25,000 ಹಣ ಕಳ್ಳತನ. ಮನೆ ಬೀಗ ಮುರಿದು ಕಳ್ಳತನ ಮಾಡಿ ಪರಾರಿಯಾಗಿರುವ ಖದೀಮರು. ಚಿನ್ನಪ್ಪ ಮಕ್ಕನವರ್ ಎಂಬುವರ ಮನೆಯಲ್ಲಿ ನಡೆದ ಕಳ್ಳತನ. ಕಳೆದ ರಾತ್ರಿ ಮಗುವಿನ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಹೋಗಿದ್ದ ಕುಟುಂಬ ಸದಸ್ಯರು ಬೆಳಗ್ಗೆ ಮನೆಗೆ ವಾಪಸ್ ಬರುವುದರೊಳಗಾಗಿ ಮನೆಗೆ ಕನ್ನ ಹಾಕಿರುವ ಖದೀಮರು. ಸ್ಥಳಕ್ಕೆ ಕಾಗವಾಡ ಪೊಲೀಸರ ಭೇಟಿ, ಪರಿಶೀಲನೆ. ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರಿಂದ ಮುಂದುವರೆದ ಪರಿಶೀಲನೆ.
ಹಾಕಿದ್ದು ಅದೆಲ್ಲ ಚೊಕ್ಕ, ಒಂದು ಸಾಮಾನ್ ಬಿಟ್ಟಿಲ್ಲ.
Bureau report Sachin Kamble, Raibag Dhvani, Kagwad.
ತಗೊಂಡಿದ್ದೆಲ್ಲ ತಕ್ಕೊಂಡು ಎಲ್ಲ ಈ ತರ ಪರ್ಸ್ಗಳೆಲ್ಲ ಖಾಲಿ ಮಾಡಿ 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 ಎಲ್ಲ ಖಾಲಿ ಬಿಟ್ಟಾರ್ರಿ. ಬೆಳ್ಳಿ ನಾಲ್ಕು ಒಂದೊಂದು ತೊಲಿ ಉಂಗುರ ಇದ್ದವ್ರಿ. ಅವು ನಾಲ್ಕು ಬಂಗಾರ ತಗೊಂಡಾರು. ಡೈಮಂಡ್ದು ನನ್ನ ಮೊಮ್ಮಗಳು ಕಿವ್ಯಾನು ತಗೊಂಡಾರು. ಎಸ್ ನೋಡ್ರಿ, ಡ್ರಾವರ್ ಎಲ್ಲ ಜಗ್ಯಾರ್ರಿ. ಇವೇನದಾವ ನೋಡ್ರಿ, ಎಲ್ಲಾ ತಗೊಂಡಾರ ನನ್ ಮಗನು ರೀ. ಹಿಂಗ್ ಓಪನ್ ಮಾಡಿ ಅವನು ಸಾಮಾನುಗಳೆಲ್ಲ ಹಿಂಗ್ ಓಪನ್ ಮಾಡಿ ತೆಗದ್ ನೋಡ್ಯಾರು, ಏನ್ ಸಿಕ್ಕಿಲ್ರಿ ಇವ. ಇವತ್ ಹಿಂಗ ಸ್ವಲ್ಪ ತೆಗದ್ ಒಗದ್ ಬಿಟ್ಟಿರಿ. ಅವು ಅಷ್ಟ್ ಸಾಮಾನ್ ಏನೈತಿ ಎಲ್ಲಾ ಹಿಂಗ್ ತೆಗದ್ ಎಲ್ಲಾ ಖಾಲಿ ಇಲ್ಲಿ ಒಗದಾರ್ರಿ, ಚೀಲ್ದಾಗ ಹಾಕೊಂಡಾರು. ಇವ್ ಸಾಮಾನುಗಳು ಫುಲ್ ಒಳಗಿನೂ ಎಲ್ಲಾ ಸಾಮಾನ್ ನೋಡ್ರಿ. ಇದ್ರಾಗಿಂದು ಗೋಲ್ಡ, ಇದ್ರ ಪರ್ಸ್ದಾನು ರೊಕ್ಕಗಳ್ರಿ, ರೊಕ್ಕಗಳ. ಈ ಡಬ್ಬಿ ಒಳಗಿನ ಬೆಳ್ಳಿ ಚಮಚೆ, ಡಬ್ಬಿ ಒಳಗಿನ ನಂದ್ ಮಗಳದು, ನನ್ ಮೊಮ್ಮಗಳದ ಒಂದ್ಸಲ ಬರ್ತ್ಡೇ ಆಯ್ತು, ತಿಂಗಳು ಹುಟ್ಟ್ಯಾಳ ಅಂತ ಒಂದ್ ವರ್ಷ ಅಲ್ಲಿ. ಸೊ ಇದ್ರೊಳಗ ಸತ್ಯ ರೀ. ನಂದು ಸೊಸೆಗ್ ಹಾಕಿದ್ ನನ್ ತವ್ರ ಮನಿ ಬಂಗಾರ ಒಂದ್ 18 ತೊಲಿಕ್ಕಿಂತ ಜಾಸ್ತಿ ಬಂಗಾರ ಇತ್ರಿ. ಬೇಕ್ರಿ ಮನಿ ಒಳಗ್ ನಾವ್ ಹಾಕೋಬೇಕಂದ್ರ ಒಂದು ಒಂದು ಕೊಂಚ ಸುದ ಬಂಗಾರ ಇಲ್ಲ. ಮೊಮ್ಮಗಳು 7ನೇ ತಿಂಗಳದಾಗ ಹುಟ್ಟಾಳ ಅಂತ ತಿಳ್ಕೊಂಡು ಕಷ್ಟಪಟ್ಟು ಮಾಡಿ
ಇದಾವ್ರಿ. ಆಮೇಲೆ ನಮ್ಮ ಪಪ್ಪ, ಮಮ್ಮಿ, ನಮ್ಮ ಮಿಸ್ಸಸ್ ಮತ್ತು ಹುಡುಗಿನ ತೋರ್ಸಕ್ ನಿಪ್ಪಾಣಿಗೆ ಸೋಮವಾರ ಬೆಳಿಗ್ಗೆ ನಿಪ್ಪಾಣಿಗೆ ಹೋಗಿದ್ರು. ಅಲ್ಲಿ ಡಾಕ್ಟರ್ ಇಲ್ಲ ಅಂತ ಅಲ್ಲೇ ಉಳ್ಕೊಂಡ್ರು ಕಾಕಾರ ಮನ್ಯಾಗ. ಆಮೇಲೆ ನಾ ಮಂಗಳವಾರ ಬೆಳಿಗ್ಗೆ ಚೆನ್ನಮ್ಮಕ್ಕೆ ಬನ್ನಿ ಬೆಂಗಳೂರಿಂದ, ಕೆಲಸ ಸಲುವಾಗಿ ಬೆಂಗಳೂರಿಗೆ ಹೋಗಿನಿ. ಆಮೇಲೆ ಬೆಂಗಳೂರಿಂದ ಚೆನ್ನಮ್ಮಕ್ಕೆ ಬನ್ನಿ 12 ಗಂಟೆ ಸಮಯವಾಗ ಮನೆಗೆ ಬಂದು ನೋಡಿದಾಗ ಮುಂದಿಂದ ಮನೆ ಬಾಗಿಲು ಒಡೆದಿತ್ತು. ಆಮೇಲೆ ಒಳಗೆ ಬಂದು ನೋಡಿದಾಗ ಎಲ್ಲ ಟ್ರೆಜರಿ ಲಾಕರ್ಗಳೆಲ್ಲ ಓಪನ್ ಆಗಿದ್ದು. ಆಮೇಲೆ ನಮ್ಮ ಪಪ್ಪರಿಗೆ ಫೋನ್ ಹಚ್ಕೇನಿ, ಇಲ್ಲಿ ನಮ್ಮ ಮನ್ಯಾಗ ಯಾರೋ ಹುಡುಗರು ಬಂದಾರು, ನಮ್ದು ಎಲ್ಲ ಚಲಾಪಿಲ್ಲಿ ಮಾಡ್ಯಾರ ಅಂತ ಹೇಳಿ. ಆಮೇಲೆ ಅವ್ರ ಇಮಿಡಿಯೇಟ್ಲಿ ಕಾರ್ ತಗೊಂಡ್ ಬಂದ್ರು. ಆಮೇಲೆ ನಾವು ಇದನ್ನ ಸೇಮ್ ಪೊಲೀಸರಿಗೂ, ಕಾಗವಾಡ ಪೊಲೀಸರಿಗೆ ಹೇಳಿದ್ವು. ಬಂದು ನೋಡಿದ ಮ್ಯಾಗ ಅರೌಂಡ್ ಒಂದು 18 ತೊಲಿ ಬಂಗಾರ, 350 ಗ್ರಾಮ್ ಬೆಳ್ಳಿ ಅದು ತುಡುಗಾಗೈತಿ. 25,000 ರೂಪಾಯಿ ಹಣನೂ ತುಡುಗಾಗೈತಿ. ಆಮೇಲೆ ಎಲ್ಲ ಎಸ್ಟಿಮೇಟ್ ಮಾಡ್ರೆ ಒಂದು 30 ಲಕ್ಷ ಮಟ ತುಡುಗಾಗೈತಿ. ಅದನ್ನ ನಾವು ಇಲ್ಲಿ ಕಾಗವಾಡ ಪೊಲೀಸರ ರಾಘವೇಂದ್ರ ಕೋತ್ ಅವ್ರು ಬಂದು ಎಲ್ಲ ನೋಡ್ಕೊಂಡ ಆಮೇಲೆ ನಾವು ಕಂಪ್ಲೇಂಟ್ ಕೊಟ್ಟವು. ಮುಂದಿನ ತನಿಖೆ ಮಾಡ್ತಾರಂತ. ಬೆಳಗಾವಿಯಿಂದ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ದವ್ರ ಮತ್ತು ಡಾಗ್ ಸ್ಕ್ವಾಡ್ ಅವ್ರು ಬಂದು ತಪಾಸಣೆ ಮಾಡ್ಕೊಂಡು ಹೋಗ್ಯಾರು. ಅವರು ಆಶ್ವಾಸನೆ ಕೊಟ್ಟರು, ನಾವು ಮುಂದೆ ಇನ್ವೆಸ್ಟಿಗೇಷನ್ ಮಾಡ್ತೇವಂತ.
ಏನ್ ಹೆಸರು ನಿಮ್ದ್ರಿ?
ನಮ್ಮ ಹೆಸರು ರಾಹುಲ್ ಮಕ್ಕಣ್ಣವ್ರು.